ನಮಸ್ಕಾರ ಸ್ನೇಹಿತರೆ, ಭಾರತವು ದಿನೇ ದಿನೇ ಅಭಿವೃದ್ಧಿಯತ್ತ ಸಾಗುತ್ತಿರುವ ದೇಶ. ಇಲ್ಲಿ ಅನೇಕ ನಗರಗಳು ತಮ್ಮ ಆರ್ಥಿಕ ಶಕ್ತಿ, ಉದ್ಯಮ ಹಾಗೂ ತಂತ್ರಜ್ಞಾನದಿಂದ ಪ್ರಸಿದ್ಧಿ ಪಡೆದಿವೆ. ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ಶ್ರೀಮಂತ ಹತ್ತು ನಗರಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಮುಂಬೈ. ಮುಂಬಯಿಯನ್ನು ಭಾರತದ ಆರ್ಥಿಕ ರಾಜಧಾನಿ ಎಂದು ಕರೆಯಲಾಗುತ್ತದೆ. ಷೇರು ಮಾರುಕಟ್ಟೆ, ಬಾಲಿವುಡ್, ದೊಡ್ಡ ದೊಡ್ಡ ಉದ್ಯಮಿಗಳ ಮನೆ ಮುಂಬೈ. ಭಾರತದ ಗೆ ಅತಿ ಹೆಚ್ಚು ಕೊಡುಗೆ ನೀಡುವ ನಗರ ಇದು. ಎರಡು ದೆಹಲಿ. ಭಾರತದ ರಾಜಧಾನಿ ದೆಹಲಿ ಕೇವಲ ರಾಜಕೀಯ ಕೇಂದ್ರವಲ್ಲ, ವ್ಯಾಪಾರ ಮತ್ತು ಉದ್ಯಮದ ಕೇಂದ್ರವೂ ಹೌದು. ದೆಹಲಿಯಲ್ಲಿ ಅನೇಕ IT ಪಾರ್ಕ್ಗಳು, ಬೃಹತ್ ಮಾರುಕಟ್ಟೆಗಳು ಹಾಗೂ ಆಧುನಿಕ ಮೂಲಸೌಕರ್ಯವಿದೆ. ಮೂರು ಬೆಂಗಳೂರು. ಭಾರತದ ಸಿಲಿಕಾನ್ ಸಿಟಿ ಎಂದೇ ಹೆಸರಾಗಿರುವ ಬೆಂಗಳೂರು IT ಮತ್ತು ಸ್ಟಾರ್ಟ್ಅಪ್ಗಳ ಹಬ್. ಸಾವಿರಾರು ತಂತ್ರಜ್ಞಾನ ಕಂಪನಿಗಳು ಮತ್ತು ಉದ್ಯೋಗಾವಕಾಶಗಳಿಂದ ನಗರ ಬೆಳಗುತ್ತಿದೆ. ನಾಲ್ಕು ಹೈದರಾಬಾದ. ಮುತ್ತಿನ ನಗರ ಹೈದರಾಬಾದ್ ಇಂದು ಹೈಟೆಕ್ ಸಿಟಿ ಮೂಲಕ ವಿಶ್ವದ ಗಮನ ಸೆಳೆಯುತ್ತಿದೆ. IT, pharma, ಶಿಕ್ಷಣ ಕ್ಷೇತ್ರಗಳಲ್ಲಿ ಇದು ಅಗ್ರ ಸ್ಥಾನದಲ್ಲಿದೆ. ಐದು ಚೆನ್ನೈ. ದಕ್ಷಿಣ ಭಾರತದ ಆರ್ಥಿಕ ರಾಜಧಾನಿ. ವಾಹನ ತಯಾರಿಕೆ, ಬಂದರು ವ್ಯಾಪಾರ ಮತ್ತು ಚಿತ್ರರಂಗದಿಂದ ಪ್ರಸಿದ್ಧ. ಉದ್ಯೋಗ ಮತ್ತು ಉದ್ಯಮದ ಅಪಾರ ಅವಕಾಶಗಳನ್ನು ಹೊಂದಿದೆ. ಆರು ಕೋಲ್ಕತ್ತಾ. ಭಾರತದ ಸಾಂಸ್ಕೃತಿಕ ಹೃದಯ. ಬ್ಯಾಂಕ್, ಹಣಕಾಸು ಸಂಸ್ಥೆಗಳು, ಚಹಾ ಮತ್ತು ಜೂಟ್ ಉದ್ಯಮಗಳಿಂದ ನಗರದ ಆರ್ಥಿಕ ಶಕ್ತಿ ಬೆಳಗುತ್ತದೆ. ಏಳು ಪುಣೆ. ವಿದ್ಯಾಭ್ಯಾಸ ಮತ್ತು IT ಉದ್ಯಮದ ಕೇಂದ್ರ. ಅನೇಕ ಯುವಕರು ಇಲ್ಲಿ ತಂತ್ರಜ್ಞಾನ ಮತ್ತು ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ತಮ್ಮ ಕನಸುಗಳನ್ನು ಸಾಧಿಸುತ್ತಾರೆ. ಎಂಟು ಅಹಮದಾಬಾದ್, ಮೂವತ್ತು ಸೆಕೆಂಡು. ಅಹಮದಾಬಾದ್ ಕೈಗಾರಿಕಾ ನಗರ. ಹತ್ತಿ ಉದ್ಯಮ, ಕಪಾಸು ಮಾರುಕಟ್ಟೆ ಮತ್ತು ವ್ಯವಹಾರದಿಂದ ಇದು ಭಾರತದ ಶ್ರೀಮಂತ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಒಂಬತ್ತು ಸುರತ್ ಅನ್ನು ಡೈಮಂಡ್ ಸಿಟಿ ಎಂದೇ ಕರೆಯಲಾಗುತ್ತದೆ. ವಜ್ರ ಮತ್ತು ಬಟ್ಟೆ ಉದ್ಯಮದಿಂದ ಸುರತ್ ದಿನದಿಂದ ದಿನಕ್ಕೆ ಶ್ರೀಮಂತವಾಗುತ್ತಿದೆ. ಹತ್ತು ಜೈಪುರ್. ಜೈಪುರ್ ಪಿಂಕ್ ಸಿಟಿ ಎಂದು ಪ್ರಸಿದ್ಧ. ಪ್ರವಾಸೋದ್ಯಮ, ಆಭರಣ ವ್ಯಾಪಾರ ಮತ್ತು ಕೈಗಾರಿಕೆಗಳಿಂದ ಜೈಪುರ್ ಆರ್ಥಿಕ ಶಕ್ತಿಯಲ್ಲಿ ಮುಂಚಿತವಾಗಿದೆ. ನಿಮಗೆ ಯಾವ ನಗರ ಹೆಚ್ಚು ಇಷ್ಟವಾಯಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ Subscribe.